ಕಡೆನಾ? ಏನೇನು ಹಾಕ್ತಿದ್ದೀರಾ ಹೇಳಿ.
ಬದನೆಕಾಯಿ ಬೇಯಿಸ್ಕೊಂಡಿದ್ವಲ್ಲ, ಸುಟ್ಕೊಂಡಿದ್ವಲ್ಲ, ಹುಣಸೆ ರಸ, ಹಸಿರು ಮೆಣಸಿನ್ಕಾಯಿನ ಕಿವುಚ್ಕೊಂಡು ಆ ನೀರು, ಹುಣಸೆ ರಸದ ನೀರು ಎರಡು ಮಿಕ್ಸ್ ಮಾಡಿ ಅದಕ್ಕೆ ಬದನೆಕಾಯಿ ಮತ್ತು ಹಸಿ ಈರುಳ್ಳಿ ಹಾಕಿ ಚೆನ್ನಾಗಿ ಕಿವುಚ್ಕೋತಾ ಇದ್ದೀನಿ.
ಹ್ಞೂ
ಮತ್ತು ಇವಾಗ ಉಪ್ಪು ಉಪ್ಪು ಹಾಕಿ ಚೆನ್ನಾಗಿ ಕಿವುಚ್ತಾ ಇದ್ದೀನಿ.
ಹ್ಞೂ
ಅದೆಲ್ಲ ಒಂಥರ ಮ್ಯಾಶ್ ಆಗುತ್ತೆ ಚೆನ್ನಾಗಿ. ಕೈಯಲ್ಲೇ ಕಿವುಚಿದ್ರೆ ರುಚಿ ಜಾಸ್ತಿ.
ಹ್ಞೂ ಹ್ಞೂ
ಈರುಳ್ಳಿ ಪೂರ್ತಿ ಹಾಕೋತಾ ಇದ್ದೀನಿ.
ಓಕೆ. ಇದೇನೇನು ಬೇಯಿಸಂಗಿಲ್ವಾ?
ಇದ್ರ ಜೊತೆ ಇಲ್ಲ ಇಲ್ಲ ಇದೆಲ್ಲ ಬೇಯಿಸಂಗಿಲ್ಲ, ಹಸಿ ಹಸಿಯಾಗೇ ಇರುತ್ತೆ.
ಹ್ಞೂ
ಇದ್ರ ಜೊತೆ ಬೆಳ್ಳುಳ್ಳಿ
ಹ್ಞೂ
ಬೆಳ್ಳುಳ್ಳಿನ ಜಜ್ಕೊಂಡಿದ್ದೆ.
ಜಜ್ಜಿರೋ ಬೆಳ್ಳುಳ್ಳಿ.
ಹಾಂ, ಜಜ್ಕೊಂಡಿರೋ ಬೆಳ್ಳುಳ್ಳಿ. ನಿಮ್ಮ ಬೆಳ್ಳುಳ್ಳಿ ಜಾಸ್ತಿ ಇಷ್ಟ ಆದರೆ ಜಾಸ್ತಿ ಹಾಕೋಬೋದು, ಕಮ್ಮಿ ಇಷ್ಟ ಅಂದರೆ ಕಮ್ಮಿ.
ಹ್ಞೂ ಓಕೆ.
ಮತ್ತು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನು ಹಾಕ್ತಿದ್ದೀವಿ.
ಹ್ಞೂ ಬದನೆಕಾಯಿ ಹಸಿಮೆಣ್ಸಿನ್ಕಾಯಿ ಮಾತ್ರ ಬೇಯಿಸಿ ಸುಟ್ಕೋಬೇಕು, ಇನ್ನೆಲ್ಲ ಹಂಗೆ.
ಹಾಂ, ಸುಟ್ಕೋಬೇಕು. ಇನ್ನೆಲ್ಲ ಹಸಿದೆ ಹಾಕಬೇಕು.
ಹ್ಞೂ
ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ನೀವೇ ಹೇಳ್ತೀರಾ.
ಹ್ಞೂ ಓಕೆ.
ಕೆಲವರಿಗೆ ಖಾರದ ಪುಡಿ ಇಷ್ಟ ಆಗಲ್ಲ, ಬಟ್ ನಮಗೆ ಇಷ್ಟ ಖಾರದ ಪುಡಿ. ಸೊ ನಾವು ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀವಿ ಖಾರಕ್ಕೆ. ಹಸಿರು ಮೆಣಸಿನ್ಕಾಯಿ ಸಾಂಬಾರು ಪುಡಿ.
ಖಾರದ ಪುಡಿ ಅಂದರೆ ಸಾ ಸಾಂಬಾರು ಪುಡಿ.
ಹಾಂ, ಸೊ ಹಸಿರು ಮೆಣಸಿನ್ಕಾಯಿ ಜೊತೆ ಇದನ್ನು ಕೂಡ ಹಾಕ್ತಿದ್ದೀವಿ.
ಓಕೆ.
ಸೊ ಚೆನ್ನಾಗಿರುತ್ತೆ.
ಬೇಳೆ ಸಾಂಬಾರು ಪೌಡರ್ ಹಾಕಿರೋದವರು.
ಹ್ಞೂ, ಬೇಳೆ ಸಾಂಬಾರು ಪೌಡರು. ಇದಕ್ಕೆ ಇನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋತೀನಿ. ಇವಾಗ ಫಸ್ಟ್ ಎಲ್ಲ ಚೆನ್ನಾಗಿ ಕಲಸೋಣ ಅಂತ. ಚೆನ್ನಾಗಿ ಕಲಸಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಉಪ್ಪು ಖಾರ ಎಲ್ಲ, ಹುಳಿ ಎಲ್ಲ.
ಹ್ಞೂ
ಟೇಸ್ಟ್ ನೋಡ್ಬಿಟ್ಟು ಬೇಕನ್ಸಿದ್ರೆ ಇನ್ನೂ ಮತ್ತಷ್ಟು ಹಾಕ್ಕೋಬೋದು. ನಿಮಗೆ ನಿಮ್ಮ ರುಚಿ ಹೆಂಗೆ ಹಾಗೆ.
ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿದ್ದಾರೆ ಇವಾಗ.
ಹ್ಞೂ, ನಿಮಗೆ ಈ ಹದ ಆದರೂ ಓಕೆ, ಇನ್ನೂ ಹದ ಬೇಕು ಅಂತಂದರೆ ಇನ್ನೂ ನೀರು ಹಾಕ್ಕೋಬೋದು.
ಹ್ಞೂ
ಗಟ್ಟಿಗಾದರೂ ತಿನ್ಬೋದು, ತೆಳ್ಳಗಾದರೂ ತಿನ್ಬೋದು. ನೋಡಿ ಹಿಂಗಿರುತ್ತೆ.
ಇದು ಮುದ್ದೆಗೂ ಚೆನ್ನಾಗಿರುತ್ತಾ?
ಮುದ್ದೆಗೆ ಮತ್ತು ರೈಸಿಗೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಇನ್ನೂ ಸ್ವಲ್ಪ ಸಾಂಬಾರು ಪೌಡರ್ ಮತ್ತು ಸಾಲ್ಟ್ ಹಾಕೋತಾ ಇದ್ದಾರೆ.
ಹ್ಞೂ, ರುಚಿಗೆ ತಕ್ಕಷ್ಟು.